Hi guys, welcome back to my YouTube channel. ನಾನು ನಿಮ್ಮ Meghnamithun. ಇದು ನನ್ನ ವೆಡ್ಡಿಂಗ್ Anniversary ಡೇದೆ ಕಂಟಿನ್ಯೂಷನ್ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗ್ ತುಂಬಾ ಲೆಂತಿ ಆಗಿಬಿಡುತ್ತೆ ಅಂತೇಳಿ ಕಟ್ ಮಾಡಿಬಿಟ್ಟು ಇವಾಗ ನೆಕ್ಸ್ಟ್ ವ್ಲಾಗ್ ಆಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಹಾಗೆ ಇದು ಸಂಜೆ ನಾನು ವ್ಲಾಗ್ನ ಮಾಡ್ತಾ ಇರೋದು. ಇದೊಂದು ಕ್ಲಿಪ್ಪನ್ನ ಕ್ಯಾಪ್ಚರ್ ಮಾಡಿಟ್ಕೊಂಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮನೆ ಮುಂದೆ ಕಂಪೌಂಡಲ್ಲಿ ನೋಡ್ಬೋದು, ಇಲ್ಲಿ ಎರಡು ನವಿಲು. ಇಲ್ಲಿ ತುಂಬಾ ನವಿಲಿರುತ್ತೆ. ಬೆಳಗ್ಗೆ ಸಂಜೆ ಆದರೆ ರೋಡಲ್ಲಿ ಹಾಗೆ ಕೋಳಿ ಎಲ್ಲ ತಿರುಗಾಡುತ್ತೆ ನೋಡಿ, ಹಂಗೆ ತಿರುಗಾಡ್ತಿರುತ್ತೆ. ಇವಾಗ ಒಂದು ನಮ್ಮನೆ ಟೆರಸ್ ಮೇಲೆ ಒಂದು ಹಾರೋಯ್ತು. ಇನ್ನೊಂದು ನವಿಲು ನಮ್ಮನೆ ಮುಂದೆನೇ ತೆಂಗಿನ ತೋಟ ಇದೆ. ಆ ತೆಂಗಿನ ತೋಟದಲ್ಲಿ ತೆಂಗಿನ ಮರದ ಮೇಲೆ ಯಾವಾಗಲೂ ಇರುತ್ತೆ. ತುಂಬಾ ನವಿಲುಗಳು ಇಲ್ಲಿ ಸಿಗುತ್ತೆ. ಅಪರೂಪಕ್ಕೆ ಗಂಡು ನವಿಲು ಸಿಗೋದು, ಇನ್ನು ನಾರ್ಮಲಾಗಿ ಜಾಸ್ತಿ ಇರೋದು ಹೆಣ್ಣು ನವಿಲೇ ಇರೋದು. ಹಾಗಾಗಿ ಇದೊಂದು ಚೆನ್ನಾಗಿತ್ತಲ್ವ ಅಂತೇಳಿ ಇದೊಂದು ಕ್ಲಿಪ್ನ ಕ್ಯಾಪ್ಚರ್ ಮಾಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಬೀಚಿಗೆ ಹೊರಡೋಕ್ಕೆಲ್ಲ ರೆಡಿ ಆಗಿದ್ದೀವಿ. ಬೀಚಿಗೆ ಹೋಗಬೇಕು. ಅದಕ್ಕಿಂತ ಮುಂಚೆ ಪಾಪಕ್ಕೆ ಸ್ವಲ್ಪ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಿದ್ದೆ. ಒಂಥರ ವೈಟ್ ಪ್ಯಾಚಸ್ ಥರ ಆಗಿದೆ. ವೈಟ್ ಪ್ಯಾಚಸ್ ಅದು ಹೊಟ್ಟೆ ಹುಳುಗಾಗಿರೋದ ಯಾಕಾಗಿರೋದು ಅಂತ ಗೊತ್ತಿಲ್ಲ. ಹಾಗಾಗಿ ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ. ಪಾಪುಗೆ ಹಂಗೆ ತೋರಿಸ್ಬಿಟ್ಟು ಹಂಗೆ ಬೀಚಿಗೆ ಹೋಗ್ತೀವಿ. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಬಾಬಾ.
ಮುದ್ದು ಹಾಯ್ ಮಾಡು, ಹಾಯ್ ಮಾಡ, ಹಾಯ್ ಮಾಡು. ಮೊಬೈಲ್ ಒಳಗೆ ಹೋಗ್ಬಿಟ್ಟಿದ್ದಾಳೆ ನನ್ನ ಮಗಳು. ಇವಾಗಿನ ಮಕ್ಳು, ನನ್ನ ಮಕ್ಕಳಲ್ಲ, ಎಲ್ಲ ಮಕ್ಕಳು ಅಷ್ಟು ಇವಾಗ ಫುಲ್ ಮೊಬೈಲ್ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ.
ಫೋನ್ ಕೊಡಬಾರ್ದು.
ಇಲ್ಲಿ ನೋಡಿ ಮಗ್ನೆ. ಓಕೆ, ಹೋಗ್ತಾ ಹೋಗ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೊರಗಡೆ ಹೋಗ್ತಾ ಇದ್ದೀವಿ. ಮಧ್ಯಾಹ್ನನೇ ಹೊರಟಿದ್ವಿ, ಮತ್ತು ಲೇಟ್ ಆಗುತ್ತೆ. ಲೇಟ್ ಆದರೆ ಪಾಪುಗೆ ಹಾಲೆಲ್ಲ ತೊಗೋಬೇಕಲ್ವ ಅಂತೇಳಿ ಒಂದು ಬ್ಯಾಗಲ್ಲಿ ಪಾಪುಗೊಂದು ಮೂರು ಜೊತೆ ಡ್ರೆಸ್ಸು, ಒಂದು ಬಾಕ್ಸು, ಒಂದು ಸ್ಪೂನು, ಎರಡು ಬಾಟಲ್ ಹಾಲು, ಒಂದು ಬಾಟಲ್ ನೀರಿನ ಬಾಟಲು ಎಲ್ಲ ತೊಗೊಂಡು ಬ್ಯಾಗ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹೊರಗಡೆ ಹೋದಾಗ ಗಡಿಬಿಡಿ ಆಗಬಾರ್ದು, ಮಕ್ಕಳಿಗೂ ಇರಿಟೇಷನ್ ಅನ್ನಿಸ್ಬಾರ್ದಲ್ವ ಅಂತೇಳಿ ಎಲ್ಲ ಬೇಕಾಗಿರೋದೆಲ್ಲ ತೊಗೊಂಡು ಇಟ್ಕೊಂಡಿದ್ದೀನಿ.
ದಿಯಾ.
ದಿಯಾ ಇವಾಗಷ್ಟೇ ಅನ್ಸಿರೋದು. ಅದು ಮಾಮಿ ಕಣ್ಣು ಕುಕ್ಕು ಅಪ್ಪ ಮಾಡುತ್ತೆ ಮಾಮಿ.
ನಮಸ್ಕಾರ ಮಾಡಿ.
ನಮಸ್ಕಾರ ಮಾಡಿ.
ಹ.
ಹ್ಞೂ ಮಾಮಿ ಕಾಪಾಡಪ್ಪ ಅನ್ನು.
ಮಾಮಂಗೂ ಮಾಡಿ, ಮಾಮಂಗೆ.
ಬಗ್ಗು.
ನಾನೀಗ ಬೇಡ
ನಂಗೆ ಮಾಮಂಗೆ.
ಬಾಬಾ ವಿಂಡಮ್ಮೆ.
ಹ. ಕಾಲ ಕಾಲದ ಕಾಲ ದಿಮ್.
ಬಾ.
ದಿಮ್.
ಕಾರಲ್ಲೇ ನನ್ನ ಮಗಳಿಗೆ ಕಾರಲ್ಲಿ ಕೂತಿದ ತಕ್ಷಣ ನಿದ್ದೆ ಬಂದ್ಬಿಡುತ್ತೆ ನೋಡಿ. ಅಲ್ಲಿ ಎಷ್ಟು ಕ್ಯೂಟಾಗಿ ಕೂತಿದೆ, ನಿದ್ದೆ ಬರ್ತಾ ಇದೆ ನನ್ನ ಮಗಳಿಗೆ. ಹಾಗೆ ಒಂದು ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೆ.
ಮಿಥುನವರು ಪೆಟ್ರೋಲ್ ಹಾಕಿಸ್ಕೊಬರಕ್ಕಂತ ಹೋಗಿದ್ರು. ನಾನು ಅವಾಗ ಈ ವಿಡಿಯೋನ ಮಾಡ್ಕೊಂಡಿದ್ದೆ. ಮಲಗ್ಬಿಟ್ಟು ಇವಾಗ ಎದ್ದು ಒಂದು ಬಾಕ್ಸ್ ತೊಗೊಬಂದಿದ್ವಿ ಫ್ರೂಟ್ ಅಂಗಡಿಲಿ. ಹಾಗೆ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿಸಿ ಬಾಕ್ಸಿಗೆ ಹಾಕ್ಕೊಂಡಿದ್ದೀನಿ. ಕಲ್ಲಂಗಡಿ ಹಣ್ಣನ್ನು ತುಂಬ ಇಷ್ಟಪಟ್ಟು ತಿಂತಾಳೆ, ಹಂಗಾಗಿ. ಚೆನ್ನಾಗಿದೆ ಮಗಳೇ? ಹ್ಞೂ ಅಮ್ಮಿ ಚೆನ್ನಾಗಿಲ್ಲ? ಚೆನ್ನಾಗಿದೆ, ತಿನ್ನಿ ತಿನ್ನು.
ಹತ್ರ ಫೈವ್ ಹಂಡ್ರೆಡ್.
ಫೈವ್ ಹಂಡ್ರೆಡ್. ಹಾಸ್ಪಿಟಲಿಗೆ ತೋರಿಸಿದ್ವಿ. ತೋರಿಸಿದಾಗ ಏನಿಲ್ಲ, ಅದೇ ಚೆನ್ನಾಗಿ ಕೊಬ್ಬರಿ ಎಣ್ಣೆ ಇರುತ್ತಲ್ವ, ಕೊಬ್ಬರಿ ಎಣ್ಣೆನ ಮಕ್ ಮುಖಕ್ಕೆ ಹಾಗೆ ಮೈಗೆಲ್ಲ ತುಂಬ ಹೊತ್ತು ಮಸಾಜ್ ಮಾಡಿಬಿಟ್ಟು ತುಂಬ ಹೊತ್ತು ಆಟಾಡಕ್ಕೆ ಬಿಡಿ, ಆಮೇಲೆ ಸ್ನಾನ ಮಾಡಿಸಿ ಅಂದರು ಅಷ್ಟೇ. ಬೇರೆ ಏನು ವಿಟಮಿನ್ಸಿಂದೇನು ನಾವು ಅಂದ್ಕೊಂಡ್ವಿ ವಿಟಮಿನ್ಸ್ ಕೊರತೆ ಏನಾದರೂ ಇರುತ್ತೇನೋ ಅಂತ, ಅದೇನಿಲ್ಲ ಅಂತೆ. ಚೆನ್ನಾಗಿ ಎಣ್ಣೆ ಹಚ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿ ಅಷ್ಟೇ ಅಂತ ಹೇಳಿದ್ದಾರೆ. ಹಾಗೆ ಲೋಷನ್ ಕೊಟ್ಟಿದ್ದಾರೆ, ಮತ್ತು ಮೆಡಿಸನ್ ಎಲ್ಲ ಮಿಥುನ್ ನೋಡ್ಕೊಂಡಿದ್ದಾರೆ. ನಾನು ಪಾಪನ ಎತ್ಕೊಂಡಿದ್ದೆ, ಏನೇನು ಮೆಡಿಸನ್ ಕೊಟ್ಟರು ಅಂತ ಗೊತ್ತಿಲ್ಲ. ತೋರಿಸ್ಕೊಂಡು ಇವಾಗ ಬಂದ್ವಿ. ಇವಾಗ ಊಟಕ್ಕೆ ಹೋಗಬೇಕು. ಡಾಕ್ಟರ್ ಏನು ಮಾಡಿದ್ರು ಕಂತ ನಿಂಗೆ? ಡಾಕ್ಟರ್ ಏನು ಮಾಡಿದ್ರು ಕೆನ್ನೆಗೆ?
ಇಲ್ಲಿ
ಏನು ಮಾಡಿದ್ರು
ಇಲ್ಲಿ
ಅಲ್ಲಿಗೆ? ಏನು ಮಾಡಿದ್ರು? ನೋಡಿದಷ್ಟೇ ಅಲ್ವಾ?
ಹ್ಮ್
ಸೂಜಿ ಚುಚ್ಚಿದಂಗೆ ಹತ್ಬಿಟ್ಲು, ಬರೀ ನೋಡಿದ್ದಷ್ಟೇ. ನೋಡಿದ್ದಕ್ಕೆ ಅಷ್ಟು ಹತ್ರಿ. ಎಲ್ಲಾದ್ರೂ ಚೂಜಿ ಚುಚ್ಚಿದ್ರೆ ಏನು ಮಾಡ್ತಿದ್ರಿ? ಹೊಟ್ಟೆಗೆ ತೋರಿಸಿದ್ವಿ. ಈ ಒಕ್ಲು ಸ್ವಲ್ಪ ಹಿಂಗೆ ಮುಂದೆ ಬಂದಿದೆಯಲ್ವಾ, ಯಾಕೆ ಅಂತ. ಇದೆಲ್ಲ ಸರಿಯಾಗುತ್ತಂತೆ. ಇದೇನು ಹುಟ್ಟಿದಾಗ ನನ್ನ ಮಗಳಿಗೆ ಈ ಥರ ಇರಲಿಲ್ಲ. ಒಂದು ಒನ್ ಇಯರು ಆಗಿರಲಿಲ್ಲ ಅನ್ಸುತ್ತೆ. ಅವಾಗ ಒಂದು ವೀಕ್ ತುಂಬ ಕೆಮ್ಮಿತ್ತು.
ಇಷ್ಟ ತುತ್ತ
ಆ ಕೆಮ್ಮು ಸ್ಟಾರ್ಟ್ ಆದಮೇಲೆ ಒಕ್ಕಳ ಒಂದು ಸ್ವಲ್ಪ ಹೊರಗಡೆ ಬಂದಂಗೆ ಆಗಿದೆ. ಅದು ಹೋಗುತ್ತೆ ಅಂತ ಹೇಳಿದ್ದಾರೆ, ನೋಡಬೇಕು.
ಅಂಗ ಅಂಗ ಅಂಗ.
ಸುಮ್ಮನೆ ಇರಕಂದ. ಹಾಸ್ಪಿಟಲ್ಗೆಲ್ಲ ತೋರಿಸ್ಬಿಟ್ಟು ಊಟ ಮಾಡ್ಕೊಂಡು ಹೋಗೋಣ ಅಂತ ಒಂದು ಹೋಟೆಲಿಗೆ ಬಂದ್ವಿ. ಇದು ಕಲಮಕ್ಕಾಯ ಅಂತ ಹೇಳ್ತಾರೆ. ಅಂದರೆ ನಾವು ಕಪ್ಪೆ ಚಿಪ್ಪು ಅಂತೀವಲ್ವ, ಅದ್ರದ್ದು ಒಂದು ಡಿಶ್ ಇದು. ಇಲ್ಲಿ ಕೇರಳದಲ್ಲಿ ಫೇಮಸ್ಸು. ಅದನ್ನು ಟೇಸ್ಟ್ ಮಾಡಿ ನೋಡೋಣ ಅಂತೇಳಿ ನಾನು ತೊಗೊಂಡಿದ್ದೆ. ನಾನು ತಿಂದಿರಲಿಲ್ಲ, ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು. ನನಗೇನು ಅಷ್ಟೊಂದು ಲೈಕ್ ಆಗಲಿಲ್ಲ, ನನ್ನ ತಮ್ಮನಿಗೂ ಅಷ್ಟೊಂದು ಇಷ್ಟ ಆಗಲಿಲ್ಲ. ಬಟ್ ಒಂದ್ಸತಿ ಟೇಸ್ಟ್ ಮಾಡೋಣ ಅಂತೇಳ್ಬಿಟ್ಟು ತೊಗೊಂಡಿದ್ದೆ. ಆಮೇಲೆ ಗ್ರಿಲ್ ಚಿಕನ್ ತೊಗೊಂಡಿದ್ವಿ. ಗ್ರಿಲ್ ಚಿಕನ್ನು ಹಾಗೆ ಪರೋಟ ತೊಗೊಂಡಿದ್ವಿ. ನಮ್ಮತ್ತೆ ಚಿಕನ್ ತಿನ್ನಲ್ಲ, ಹಾಗಾಗಿ ಅವರು ಫಿಶ್ ಬಿರಿಯಾನಿ ತೊಗೊಂಡಿದ್ರು. ಚೆನ್ನಾಗಿತ್ತು ಗ್ರಿಲ್ ಚಿಕನ್, ಚೆನ್ನಾಗಿತ್ತು. ಆದರೆ ಏನಪ್ಪ ಅಂದರೆ ಇದೆಲ್ಲ ಗ್ರಿಲ್ ಚಿಕನ್ ಏನು ಗೊತ್ತಾ, ಸುಮ್ಮನೆ ಸ್ಟಾರ್ಟರ್ಸ್ ಥರ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಲಂಚಿಗೆಲ್ಲ ಅಷ್ಟು ಓಕೆ ಅನಿಸಲ್ಲ. ತುಂಬ ದಿನ ಆಗಿತ್ತಲ್ವ ಅನ್ನೋ ಕಾರಣಕ್ಕೆ ತೊಗೊಂಡಿದ್ವಿ. ನಾನು ತುಂಬ ದಿನ ಆಗಿತ್ತು ಗ್ರಿಲ್ ಚಿಕನ್ ತಿಂದಲೇ, ಹಾಗಾಗಿ ತೊಗೊಂಡೆ. ಚೆನ್ನಾಗಿತ್ತು ಲಂಚ್, ಚೆನ್ನಾಗಿತ್ತು. ಅದರಲ್ಲಿ ಒಂದು ಲೆಗ್ ಪೀಸ್ನ ನನ್ನ ಮಗಳಿಗೆ ಕೊಟ್ಟಿದ್ವಿ. ಖಾರ ತಿನ್ನಲ್ಲ, ಮೇಲ್ಗಡೆದೆಲ್ಲ ತೆಗೆದ್ಬಿಟ್ಟು ಕೊಟ್ಟಿದ್ವಿ. ಚಿಕನ್ ಅಂದರೆ ತುಂಬ ಇಷ್ಟಪಟ್ಟು ತಿಂತಾಳೆ, ನೋಡ್ಬೋದು. ನನಗದು ಮೂಳೆನೇ ಬೇಕು ಮೂಳೆನೇ ಬೇಕು ಅಂತೇಳ್ಬಿಟ್ಟು ಮೂಳೆ ಇರೋವಂಥ ಲೆಗ್ ಪೀಸ್ನ ಇಸ್ಕೊಂಡಿದ್ಲು. ಅದನ್ನು ತಿಂತಾ ಕೂತಿದ್ಲು ಮೊಬೈಲ್ ನೋಡ್ತಾ. ಬಟ್ ತುಂಬಾ ಹಿಂಸೆ ಕೊಡ್ತಾಳೆ ನಿಜವಾಗ್ಲೂ. ಎಲ್ಲ ಮಕ್ಕಳು ಹಿಂಗೇನಾ ಇವಳು ಹಿಂಗೇನಾ ಅಂತ ಗೊತ್ತಿಲ್ಲ. ಊಟ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಗ್ಲಾಸನ್ನೆಲ್ಲ ಎರಡು ಮೂರು ಸತಿ ಎತ್ತಾಕಿದ್ಲು, ಬಟ್ ಒಡೆದೋಗ್ಲಿಲ್ಲ ಅಷ್ಟೇ. ಎಲ್ಲರೂ ಲಂಚೆಲ್ಲ ಮುಗಿಸಿದ್ವಿ, ಚೆನ್ನಾಗಿತ್ತು. ಇವಾಗ ನೆಕ್ಸ್ಟು ಬೀಚಿಗೆ ಹೋಗೋಣ ಅಂತೇಳ್ಬಿಟ್ಟು ಹೊರಟ್ವಿ. ನಮ್ಮ ಮನೆಯಿಂದ one and half hour journey ಅಷ್ಟೇ. ಬ್ಯಾಕಲ್ ಫೋರ್ಟ್ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ, ಚೆನ್ನಾಗಿರುತ್ತೆ, ಸಿಗುತ್ತೆ. ಇವಾಗ ಕ್ರಿಸ್ಮಸ್ ಆಗಿರೋದ್ರಿಂದ ಬೀಚ್ ಫೆಸ್ಟ್ ಅಂತ ಇತ್ತು. ಅಲ್ಲಿ ತುಂಬಾ ಇದೆಲ್ಲ ಆ್ಯಕ್ಟಿವಿಟೀಸ್ಗಳೆಲ್ಲ ಇತ್ತು. ಹಾಗೆ ಇವಾಗ ಒಂದು ಜಾತ್ರೆ ಎಲ್ಲ ಇರುತ್ತಲ್ವ, ಇವಾಗ ಸಣ್ಣ ಜಾತ್ರೆ ಎಲ್ಲ ಇರುತ್ತಲ್ವ, ಹಾಗಿರುತ್ತೆ. ಹೋಗೋತ್ತಿಗೆ ನೋಡ್ಬೋದು. ನಾವು ಲಾಸ್ಟ್ ಟೈಮ್ ಅಂದರೆ ನನ್ನ ಮದುವೆ ಆಯಿತು ಸ್ಟಾರ್ಟಿಂಗಲ್ಲಿ ಒಂದು ಸತಿ ಬಂದಿದ್ವಿ. ಆವಾಗ ಈ ಥರ ಏನಿರಲಿಲ್ಲ, ಜಸ್ಟು ಆ ಕೋಟೆನೆಲ್ಲ ನೋಡಿಬಿಟ್ಟು ನಾವು ಬೀಚಿಗೆ ಬಂದಿದ್ವಿ. ಈ ಸತಿ ಕೋಟೆಗೆಲ್ಲ ಸುತ್ತಾಡೋಕೆ ಹೋಗಲಿಲ್ಲ, ಬರೀ ಬೀಚ್ ಹತ್ರ ಆಟ ಆಡ್ಕೊಬರೋಣ ಅಂತ ಹೋದ್ವಿ. ಈ ಥರ ಎಲ್ಲ ಸ್ಟಾಲ್ಗಳು ಹಾಕಿದ್ರು, ಟಾಯ್ಸ್ಗಳು ಹಾಗೆ ಹ್ಯಾಟು ಹಂಗೆ ಎಲ್ಲ ಹಾಕಿದ್ರು. ನನ್ನ ಮಗಳಿಗೆ ಇವಾಗ ತುಂಬಾ ಬಿಸಿಲಿರುತ್ತಲ್ವ, ಒಂದು ಹ್ಯಾಟ್ ಹಾಕಿ ಕರ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಹ್ಯಾಟ್ನ ತೊಗೊಳ್ಳೋಣ ಅಂತೇಳ್ಬಿಟ್ಟು ನೋಡ್ತಾ ಇದ್ವಿ. ನನ್ನ ಮಗಳು ಸೈಜ್ ಸಿಗ್ತಾ ಇರಲಿಲ್ಲ, ಹಾಗಾಗಿ ಒಂದು ಸ್ಟಾರ್ಟಿಂಗಲ್ಲೇ ಇದಿತ್ತು. ಹಾಗಾಗಿ ಹ್ಯಾಟ್ ತೊಗೊಂಡು ಹೋಗೋಣ, ಈ ಬಿಸಿಲಲ್ಲಿ ಮಕ್ಕಳಿಗೆ ಸರಿಯಾಗಲ್ಲ ಅಂತೇಳ್ಬಿಟ್ಟು ಹ್ಯಾಟ್ನ ನೋಡ್ತಾ ಇದ್ದೆ. ಆಮೇಲೆ ಇಲ್ಲೊಂದು ಸ್ವಲ್ಪ ಆಟ ಆಡೋದೆಲ್ಲ ಇತ್ತು, ಅದರಲ್ಲಿ ಜೋಲಿ ಇತ್ತು, ಅದರಲ್ಲಿ ಆಟಾಡ್ಸೋಣ ಅಂತೇಳಿ ಫಸ್ಟು ಕೂರಲ್ಲ ಕೂರಲ್ಲ ಅಂತ ಹಠ ಮಾಡ್ತಾಯಿದ್ಲು. ಆಮೇಲೆ ಪಕ್ಕದಲ್ಲಿ ಒಂದು ಕು ಹುಡುಗಿ ಕೂತ್ಕೊಂಡು ಆಟ ಆಡ್ತಿದ್ಲಲ್ಲ, ಅದನ್ನು ತೋರಿಸಿದ್ಮೇಲೆ ಕೂತ್ಕೊಂಡ್ಲು. ಆದರೂ ಅವಳಿಗೆ ಭಯ ಆಗ್ತಾಯಿತ್ತು. ಸಣ್ಣದ್ರಿಂದನೂ ಅಷ್ಟೇ ಈ ಥರ ಜೋಲಿಲೆಲ್ಲ ಕೂರೋದೇ ಇಲ್ಲ, ಹೆದ್ರುಕೋತಾಳೆ. ಈ ತೊಟ್ಲು ಬರುತ್ತೆ ನೋಡಿ, ಅದರಲ್ಲೂ ಅಷ್ಟೇ, ಅದರಲ್ಲಿ ಮಲ್ಗೋದೇ ಇಲ್ಲ. ಸ್ಯಾರಿ ತೊಟ್ಲಲ್ಲಿ ಮಗ್ಸಿ ಮಗ್ಸಿ ಅಭ್ಯಾಸ ಆಗಿಬಿಟ್ಟು ಈ ಥರ ತೊಟ್ಲು ತೂಗೋ ತೊಟ್ಲುಗಳಲ್ಲಂತೂ ಕೂರೋದೇ ಇಲ್ಲ. ಆದರೂ ಇಲ್ಲಿ ಕೂತ್ಕೊಂಡ್ಲು, ಆ ಹುಡುಗಿ ನೋಡಿ ಕೂತ್ಕೊಂಡ್ಲು. ಆದರೂ ಒಂದು ಸ್ವಲ್ಪ ತಟೋಗ್ಬಿಟ್ಟು ಇಳಿಸು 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 ಅಂತೇಳಿ ಆಟ ಮಾಡ್ತಿದ್ಲು. ಇನ್ನೂ ಒಂದು ಸ್ವಲ್ಪ ದೊಡ್ಡೋರಾಗಬೇಕು ಮಕ್ಕಳು ಈ ಥರದ್ರಲ್ಲೆಲ್ಲ ಆಟ ಆಡೋಕ್ಕೆ, ಎಂಜಾಯ್ ಮಾಡೋಕ್ಕೆ. ಇವಾಗ ಸುಮ್ಮನೆ ನಮ್ಮ ಆಸೆಗೋಸ್ಕರ ಕೂತ್ಕೊಂಡು ಕೂರಿಸ್ಬಿಟ್ಟು ಆಟ ಆಡಿಸೋ ಥರ ಇದೆ ಅಷ್ಟೆ. ನೋಡಿ, ಇಳಿಸ್ಕೊ ಎತ್ಕೊ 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 ಅಂತಿದ್ಲು. ಆಮೇಲೆ ಅಷ್ಟೇ ಎತ್ಕೊಂಡಿದ್ದು, ಬೇರೆ ಏನೂ ಆಟ ಆಡೋದ್ರಲ್ಲೆಲ್ಲ ಕೂರಿಸ್ಲಿಲ್ಲ. ಎಲ್ಲ ಇತ್ತು, ಜಾಯಿಂಟ್ ವೀಲು, ಹಾಗೆ ಕ್ರಾಸ್ ವೀಲು, ಕೊಲಂಬಸ್ಸು ಅಂತೆಲ್ಲ ಹೇಳ್ತೀವಲ್ವ, ಎಕ್ಸಿಬಿಷನಲ್ಲಿ ಇರುತ್ತಲ್ವ, ಅದೆಲ್ಲ ಇತ್ತು. ಅದರಲ್ಲೆಲ್ಲ ನಾವು ಕೂರಲಿಲ್ಲ. ಅಂದರೆ ಮಧ್ಯಾಹ್ನ ಟೈಮ್ ಹೋಗಿದ್ದರಿಂದ ನಮಗೆ ಆ ಬಿಸಿಲಲ್ಲಿ ಆಟ ಆಡೋಕ್ಕಾಗಿರಲಿಲ್ಲ. ಸಂಜೆ ಟೈಮ್ ಹೋಗಿದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ನಾವು ಮಧ್ಯಾಹ್ನ ಟೈಮಲ್ಲಿ ಹೋಗಿದ್ದು. ನಾವು ಬಂದುಬಿಟ್ಟು ಒಂದು ರಿಸೆಪ್ಷನಿಗೆ ಹೋಗಬೇಕಾಗಿತ್ತು ಅಂತೇಳಿ ಸ್ವಲ್ಪ ಬೇಗ ಹೋಗಿ ಬೇಗ ಬರೋಣ ಅಂತೇಳ್ಬಿಟ್ಟು ಮಧ್ಯಾಹ್ನನೇ ಹೊರಟಿದ್ವಿ.
ಒಂಟೆ ರೈಡೆಲ್ಲ ಇತ್ತು ಇಲ್ಲಿ, ಚೆನ್ನಾಗಿತ್ತು ಒಂಥರ. ಆದರೆ ನಮ್ಮ ನಾವು ಮೇಯ್ನಾಗಿ ಹೋಗಿದ್ದು ಬೀಚಲ್ಲಿ ಆಟ ಆಡಬೇಕು. ನಾವು ಆಟ ಆಡೋಕ್ಕಿಂತ ನನ್ನ ಮಗಳನ್ನ ಆಟ ಆಡಿಸ್ಬೇಕು ಅಂತ. ನೀರಂದರೆ ತುಂಬ ಇಷ್ಟಪಡ್ತಾಳೆ. ನಾನು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ಬೋದು, ಮಿಥುನವ್ರ ಕಾಲು ಕಾರ್ ತೊಳೆಯುವಾಗ ನೀರಲ್ಲೆಲ್ಲ ಆಟ ಆಡ್ತಾ ಇದ್ದಿದ್ದು. ಹಾಗಾಗಿ ಬೀಚಲ್ಲಿ ಕರ್ಕೊಂಡು ಹೋದರೆ ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ ಅಂತ ಅನ್ನಿಸ್ತಿತ್ತು. ಹಾಗಾಗಿ ಬೀಚಿಗೆ ಕರ್ಕೊಂಡು ಹೋಗೋಣ ಅಂತೇಳಿ ನಾವು ಇಲ್ಲಿಂದ ಹೋಗೋತ್ತಿಗೆ ಪ್ಲ್ಯಾನ್ ಮಾಡಿದ್ವಿ. ನಮ್ಮ ವೆಡ್ಡಿಂಗ್ Anniversary ದಿನ ಬೀಚಿಗೆ ಹೋಗೋಣ, ಪಾಪುನ ಕರ್ಕೊಂಡು ಪಾಪು ಎಂಜಾಯ್ ಮಾಡ್ತಾಳೆ ಅಂತ ಮಿಥುನ್ ಹೇಳ್ತಾಯಿದ್ರು. ಹಾಗಾಗಿ ಮಿಸ್ ಮಾಡೋದು ಬೇಡ ಅಂತೇಳ್ಬಿಟ್ಟು ಬೀಚಿಗೆ ಹೋದ್ವಿ. ಇನ್ನು ಹೊರಗಡೆ ಎಲ್ಲಾದರೂ ಹೋದರೆ ಈ ಬಿಸಿಲಲ್ಲಿ ಸುತ್ತಾಡೋಕ್ಕಾಗಲ್ಲ, ಹಾಗಾಗಿ ಬೀಚಿಗೆ ಫೈನಲಾಗಿ ಹೋದ್ವಿ. ನಾನು, ನನ್ನ ತಮ್ಮ, ಮಿಥುನ್ ಹಾಗೆ ಪಾಪು ನೀರಲ್ಲಿ ಆಟ ಆಡೋಕೆ ಇಳಿದ್ವಿ. ನಮ್ಮ ಅತ್ತೆ ದೂರದಿಂದ ನೋಡ್ತಾ ನಿಂತಿದ್ರು. ಅವ್ರು ನಾರಲ್ಲಿ ನಾನು ನೀರಲ್ಲಿ ಇಳಿಯಲ್ಲ ಅಂತೇಳ್ಬಿಟ್ಟು ನೋಡ್ತಾ ನಿಂತಿದ್ರು. ನಮ್ಮ ಅತ್ತೆ ಹೇಳ್ತಾ ಇರ್ತಾರೆ, ನಾನು ಸ್ವಿಮ್ಮೆಲ್ಲ ಮಾಡ್ತಾಯಿದ್ದೆ ಅಂತ. ಅವರು ಅವರು ಮದುವೆಗಿಂತ ಮುಂಚೆ ಅವ್ರ ಮನೆ ಹತ್ರ ಎಲ್ಲ ಈ ಥರ ಕೊಳ ಅಂತೆಲ್ಲ ಹೇಳ್ತಾರಲ್ವ, ಆ ಥರ ಎಲ್ಲ ಇತ್ತಂತೆ. ಅಲ್ಲೆಲ್ಲ ಚೆನ್ನಾಗಿ ಸ್ವಿಮ್ಮಿಂಗ್ ಎಲ್ಲ ಮಾಡ್ತಾಯಿದ್ರಂತೆ. ಇಲ್ಲಿ ನೀರಲ್ಲೆಲ್ಲ ನಾನು ಆಟ ಆಡಲ್ಲ, ನೀವೇ ಆಟಾಡಿ, ನಾನು ಇಲ್ಲಿ ನಿಂತ್ಕೊಂಡಿರ್ತೀನಿ ಅಂತೇಳ್ಬಿಟ್ಟು ನಮ್ಮ ಅತ್ತೆ ನಿಂತ್ಕೊಂಡಿದ್ರು. ನಾವು ನೀರಲ್ಲಿ ಆಟ ಆಡೋಣ ಅಂತೇಳ್ಬಿಟ್ಟು ಲಾಸ್ಟ್ ಟೈಮ್ ಲಾಸ್ಟು ಅಂದರೆ ಹೇಳಿದ್ನಲ್ವ, ಆವಾಗ ಹೋದಾಗ ನಾವು ಫುಲ್ಲು ಚಂಡಿಯಾಗಿದ್ವಿ. ನಾನು, ನನ್ನ ತಂಗಿ, ನಮ್ಮ ಆಂಟಿ, ಅಮ್ಮ, ಅಪ್ಪ ಎಲ್ಲರೂ ಬಂದಿದ್ವಿ. ಫುಲ್ಲು ನೀರಲ್ಲಿ ಎಂಜಾಯ್ ಮಾಡಿದ್ವಿ. ಫುಲ್ ಚಂಡಿಯಾಗಿ ತುಂಬ ದೂರ ಎಲ್ಲ ಹೋಗಿದ್ವಿ. ಈ ಸತಿ ಏನು ತುಂಬ ದೂರ ಹೋಗಿರಲಿಲ್ಲ, ಹಾಗೆ ತುದಿಯಲ್ಲಿ ಆಟ ಆಡ್ಕೊಂಡು ಬಂದ್ವಿ. ನೀರಲ್ಲಿ ಏನು ನೆನೆಯೋದು ಬೇಡ ಅಂತೇಳ್ಬಿಟ್ಟೆ ನಾನು ಇದೇ ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆ. ನೀರಲ್ಲೆಲ್ಲ ಆಟ ಆಡೋದಾಗಿದ್ದರೆ ಬೇರೆ ಡ್ರೆಸ್ ಹಾಕ್ಕೊಂಡು ಬರ್ಬೋದಾಗಿತ್ತು.
ಕೈ ಬಿಡು ಒಂದ್ಸತಿ, ಕೈ ಬಿಡು. ಇಲ್ಲ, ಇಲ್ಲಿ ಇಟ್ಕೊಳ್ತೀನಿ ನಾನು ಬಿ- ಹೋದ್ರೆ. ಆ! ಮುಖ ಎಲ್ಲ ಚಂಡಿ, ಮುಖ ಎಲ್ಲ ಚಂಡಿ.
Mega kemarin. Dia.
Shirt ಎಲ್ಲಿಗೆ ಚುಚ್ಚಿದ್ಯಾ?
ಜಾಲಿ ಜಾಲಿ.
ನೀರಲ್ಲೆಲ್ಲ ಆಟ ಆಡಿದ್ಮೇಲೆ ಏನಾದರೂ ಕುಡಿಯೋಣ ತಿನ್ನೋಣ ಅಂತೇಳ್ಬಿಟ್ಟು ಮೇಲೆ ಬಂದ್ವಿ. ಮೇಲೆ ನನ್ನ ಮಗಳನ್ನ ಕರ್ಕೊಬರೋಷ್ಟೊತ್ತಿಗೆ ಹರಸಾಹಸ, ಯಾಕಂದರೆ ಬರ್ತಾನೆ ಇರಲಿಲ್ಲ, ಹಠ ಮಾಡ್ತಿದ್ಲು, ಒದ್ದಾಡ್ತಿದ್ಲು, ಬೇಡ ಬೇಡ ನೀರಲ್ಲೇ ಆಟ ಆಡೋಣ ಬಾ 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 ಅಂತೇಳಿ. ಆಮೇಲೆ ಅಲ್ಲೂ ಇನ್ನೊಂದು ನೀರಿದೆ, ಅಲ್ಲೋಗಿ ಆಟ ಆಡೋಣ ಬಾ ಅಂತೇಳಿ ಹಂಗೆ ಹಿಂಗೆ ಅಂತ ಮಾಡಿಬಿಟ್ಟು ಸಮಾಧಾನ ಮಾಡಿ ಕರ್ಕೊಬಂದ್ವಿ. ಇಲ್ಲೆಲ್ಲ ಫ್ರೆಶ್ ಜ್ಯೂಸ್ ಸಿಗ್ತಾಯಿತ್ತು, ಮ್ಯಾಂಗೋದೆಲ್ಲ ಅಲ್ಲೇ ಮ್ಯಾಂಗೋನ ರುಬ್ಬಿಟ್ಟೆಲ್ಲ ಜ್ಯೂಸ್ ಮಾಡಿಕೊಡ್ತಾಯಿದ್ರು. ನಮ್ಮ ಅತ್ತೆ ಜ್ಯೂಸ್ ಕುಡಿದ್ರು, ನಾನು ಜ್ಯೂಸ್ ಕುಡಿಲಿಲ್ಲ. ಹಾಗೆ ಇಲ್ಲಿ ಇನ್ನೊಂದೇನಪ್ಪ ಅಂತ ಹೇಳಿದರೆ ಉಪ್ಪಿಲಿಟ್ಟದು ಅಂತ ಕೊಡ್ತಾರೆ. ಅಂದರೆ ಮಾವಿನಕಾಯಿ ಆಗಿರ್ಬೋದು, ನಿಂಬೆ ಮಾವಿನಕಾಯಿ, ಕಾಡಿನಲ್ಲಿಕಾಯಿ, ಹಾಗೆ ಪೈನಾಪಲ್ಲು, ಜೋಳ, ಕ್ಯಾರೆಟು, ಬೀಟ್ರೂಟು, ಈ ಥರದ್ದೆಲ್ಲದನ್ನು ಉಪ್ಪಲ್ಲಿ ನೆನೆ ಹಾಕಿರ್ತಾರೆ. ಕೇರಳದಲ್ಲಿ ನಾನು ಇದು ಬೇರೆ ಕಡೆ ಎಲ್ಲೂ ನೋಡಿಲ್ಲ, ನಾನು ಕೇರಳದಲ್ಲೇ ನೋಡಿದ್ದು ಫಸ್ಟ್ ಟೈಮು. ಮತ್ತು ಟೇಸ್ಟ್ ಮಾಡಿದ್ದೀನಿ. ಒಳ್ಳೆ ಮಾವಿನಕಾಯಿ ಎಲ್ಲ ಉಪ್ಪಿಗೆ ಹಾಕಿರ್ತಾರೆ, ಅದರಲ್ಲಿ ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿರ್ತಾರೆ, ತೋರಿಸ್ತೀನಿ ನೋಡ್ಬೋದು. ಇದೆ ಸೌತೆಕಾಯಿ ನೋಡಿ, ಅದರಲ್ಲಿ ಏನೇನು ಕಾಣಿಸ್ತಿದೆ ಎಲ್ಲನೂ ಉಪ್ಪಲ್ಲಿ ನೆನೆ ಹಾಕಿರ್ತಾರೆ. ಒಂದು ಪೀಸಿಗೆ ಹತ್ತು ರೂಪಾಯಿ. ಅದ್ರ ಮೇಲೆ ಖಾರ ಪುಡಿ ಉಪ್ಪು ಬೇಕಾದರೆ ಉದುರಿಸ್ಕೋಬೋದು, ಖಾರ ಪುಡಿ ಮಾತ್ರ ಉಪ್ಪಲ್ಲಿ ನೆನೆ ಹಾಕಿರ್ತಾರಲ್ವ, ಹಂಗೆ ಒಂದು ಪೀಸಿಗೆ ಹತ್ತು ರೂಪಾಯಿ. ತಿನ್ನೋಕೊಳ್ಳೆ ಸಕ್ಕತ್ತಾಗಿರುತ್ತೆ. ಮಾವಿನಕಾಯಿ ಅಂತೂ ಸಖತ್ತಾಗಿರುತ್ತೆ. ಈ ಹುಳಿ ಇಷ್ಟಪಡೋವ್ರಿಗಂತೂ ಚೆನ್ನಾಗಿರುತ್ತೆ. ಪ್ರತಿಯೊಂದು ಹಾಕಿದ್ದಾರೆ, ಜೋಳ ಮತ್ತು ಸೀಬೆಹಣ್ಣು ಎಲ್ಲನೂ ಹಾಕಿದರು. ಅದರಲ್ಲಿ ನನ್ನ ತಮ್ಮ ನಲ್ಲಿಕಾಯಿ ಇಷ್ಟಪಡ್ತಾನಂತ ಅವ್ನು ನಲ್ಲಿಕಾಯಿ ತೊಗೊಂಡ, ನಾನು ಮಾವಿನಕಾಯಿ ತೊಗೊಂಡ್ವಿ. ಆಮೇಲೆ ಒಂದು ಸ್ವಲ್ಪ ಅದು ಇದು ಎಲ್ಲ ತಿನ್ಕೊಂಡು ಹೊರಟ್ವಿ. ಅಂದರೆ ಒಂದು ರಿಸೆಪ್ಷನ್ಗೆ ಹೋಗೋಕ್ಕಿತ್ತು ಅಂತ ಹೇಳಿದ್ನಲ್ವ, ಹಾಗಾಗಿ ಹೊರಟ್ವಿ. ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ನನ್ನ ಮಗಳಿಗೋಸ್ಕರ ಕರ್ಕೊಂಡು ಹೋಗಿದ್ದು ಖುಷಿ ಆಯಿತು ಒಂಥರ. ಎಲ್ಲೂ ಹೋಗಿರಲಿಲ್ಲ ನಾವು ಇಲ್ಲಿ ಕೇರಳಕ್ಕೆ ಬಂದಮೇಲೆ ಒಂದು ಟೆಂಪಲ್ಗೆ ಹೋಗಿದ್ವಿ ಅಷ್ಟೇ. ನಾವು ಇನ್ನು ಬೇರೆ ಕಡೆ ಎಲ್ಲೂ ಹೋಗೋಕ್ಕಾಗಿರಲಿಲ್ಲ. ತಮ್ಮನ ಬೇರೆ ಕರ್ಕೊಬಂದಿದ್ವಲ್ಲ, ಎಲ್ಲೂ ಹೋಗಲಿಲ್ಲ ಅಂದರೆ ಅಂತೇಳ್ಬಿಟ್ಟು ಬೀಚಿಗೆ ಹೋಗಿದ್ವಿ. ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ.
ಹಾಯ್ ಗೆಳೆಯರೇ,
ಎಷ್ಟು ಗಂಟೆಗೆ ಬಂದ್ವಿ ನಾವು?
ಆರೂವರೆ.
ಆರೂವರೆ ಅಷ್ಟೊತ್ತಿಗೆ ನಾವು ಮನೆಗೆ ಬಂದ್ವಿ. ತುಂಬ ಎಂಜಾಯ್ ಮಾಡಿದ್ಲು ನನ್ನ ಮಗಳು ನೀರಲ್ಲಿ. ಬರೋಕ್ಕೆ ಕೇಳ್ತಾನೆ ಇರಲಿಲ್ಲ, ಅಳ್ತಾ ಇದ್ಲು, ಬೇಡ ನೀರಿಗೆ ಹೋಗೋಣ, ನೂನು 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 ಅಂತೇಳಿ ಅಲ್ಲೇ ಆಟ ಆಡಬೇಕು ಅಂತ. ಹೋಗೋಣ ಬಾ ಹೋಗೋಣ ಬಾ ಅಂತೇಳಿ ಹಂಗೆ ಫೋರ್ಸ್ ಮಾಡಿ ಕರ್ಕೊಬಂದ್ವಿ. ಮನೆಗೆ ಬಂದಮೇಲೆ ಸುಸ್ತಾಯಿತು, ಚಂಡಿಯಾಗಿದ್ವಲ್ಲ ಉಪ್ಪು ನೀರಲ್ಲಿ, ಎಲ್ಲರೂ ಒಂದು ಸತಿ ಫ್ರೆಶ್ ಅಪ್ ಆಗಿಬಿಟ್ಟು ನಮ್ಮ ಅತ್ತೆನೂ ಹಾಗೆ ಮಿಥುನವರು ಇಲ್ಲೊಂದು ನಮ್ಮ ಮನೆ ಹತ್ರನೇ ಇಲ್ಲೊಂದು ರಿಸೆಪ್ಷನ್ ಇದೆ, ಹಾಗಾಗಿ ಅವ್ರು ಅಲ್ಲಿಗೆ ಹೋದರು. ಬನ್ನಿ ಅಂತ ಹೇಳಿದ್ರು. ಇವಾಗ ಟಯರ್ಡ್ ಆಗಿತ್ತು, ಇವಾಗ ನಾವು ಹೊರಟು ಹೋಗೋದು ಆಗಲ್ಲ ಅಂತೇಳ್ಬಿಟ್ಟು ನಾನು ನನ್ನ ತಮ್ಮ ಪಾಪು ಮೂರು ಜನ ಇಲ್ಲೇ ಇದ್ವಿ. ಅವರಿಬ್ಬರು ರಿಸೆಪ್ಷನಿಗೆ ಹೋಗಿದ್ದಾರೆ, ಬರ್ತಾರೆ. ಇನ್ನೇನಿಲ್ಲ, ಇವತ್ತೊಂದು Anniversary ಡೇ ಹೀಗಿತ್ತು. ಏನಿಲ್ಲ ಸೆಲೆಬ್ರೇಟ್ ಏನು ಗ್ರ್ಯಾಂಡಾಗಿ ಏನು ಮಾಡಿಲ್ಲ ಅಂದರೂ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಒಂದು ಟ್ರಿಪ್ ಹೋದಂಗೆ ಆಗಿತ್ತು, ಒಂದು ಪಿಕ್ನಿಕ್ ಹೋಗಿ ಬಂದಂಗೆ ಆಯಿತು, ಬೀಚಿಗೆಲ್ಲ ಹೋಗಿ ಬಂದು ಅಷ್ಟೇ.
ಕೊಡಲ್ಲ. ಹಾ, ಹೋಗ್ತೀನಿ, ಎಲ್ಲಿಗೆ ಹೋಗ್ತೀನಿ?
ಕೇಕ್ ಕಟ್ ಮಾಡಲಿಲ್ಲ. ಕೇಕ್ ಯಾಕೆ ಕಟ್ ಮಾಡಲಿಲ್ಲ ಅಂದರೆ ತ್ರೀ ಡೇಸ್ ಬ್ಯಾಕ್ ಅಷ್ಟೇ ನನ್ನ ಮಗಳದು ಬರ್ತಡೇ ಕೇಕ್ ಕಟ್ ಮಾಡಿಬಿಟ್ಟು ಅದು ಅಷ್ಟೊಂದು ಕೇಕ್ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿಂದು ತಿಂದು ಬೇಜಾರಾಗ್ಬಿಟ್ಟಿತ್ತು. ಇನ್ನು ಮತ್ತೆ ಕೇಕ್ ತಗೊಬಂದರೆ ತಿನ್ನೋಕ್ಕಾಗಲ್ಲ ಅಂತೇಳ್ಬಿಟ್ಟು ಕೇಕ್ ಬೇಡ, ಮಿಥುನ್ ತೊಗೊಬರ್ತೀನಿ ಕೇಕ್ ಕಟ್ ಮಾಡೋಣ ಅಂದರು. ನನಗೆ ಇಷ್ಟ ಇಲ್ಲ, ಕೇಕ್ ಬೇಡ, ಸುಮ್ಮನೆ ವೇಸ್ಟ್ ಆಗುತ್ತೆ, ಕೇಕ್ ಬೇಡ ಅಂತೇಳ್ಬಿಟ್ಟು ಕೇಕ್ ಕಟ್ ಮಾಡಲಿಲ್ಲ. ಹಿಂಗೆ ಸೆಲೆಬ್ರೇಟ್ ಮಾಡಿದ್ವಿ ಇವತ್ತು ನಮ್ಮ ವೆಡ್ಡಿಂಗ್ Anniversary ಹಿಂಗಿತ್ತು. ಇನ್ನು ನಾಳೆ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಮನೆಗೆ ಹೊರಡ್ತೀವಿ, ಅಮ್ಮನ ಮನೆಗೆ ಹೋಗ್ತೀವಿ. ಇನ್ನು ಮತ್ತೆ ಅಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಟಿಯಾ ಬಾಯ್ ಮಾಡಿ, ಇಲ್ಲಿ ನೋಡಿ, ಇಲ್ಲಿ ಬಾಯ್ ಮಾಡು. ಬಾಯ್ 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 ಅನ್ನಿ, ಬಾಯ್ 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 ಬಾಯ್.
ನಿಲ್ತಾರ ಅಲ್ಲಿ ಅಲ್ಲಿ ಬಾಯ್ ಮಾಡಿ.
Bye.
ಬಾಯ್.
Bye.
<laughs>